ಹೇಗಿತ್ತು?
ಚೆನ್ನಾಗಿತ್ತು.
ಟೇಸ್ಟು?
ಟೇಸ್ಟು ಏನು ಹಾಕಿದಾರೋ ಗೊತ್ತಿಲ್ಲ. ನಮಗೆ ಊಟ 5 ದಿನದಿಂದುವೆ ನಮ್ಮ ಊಟ ಚೆನ್ನಾಗಿತ್ತು. ನಾವು ಮಾಡ್ತಾವಿ ಇಲ್ಲಿ.
ಏನೇನು ಹಾಕೋದಿಲ್ಲ ಕಣಯ್ಯ.
ನೋಡೋರಲ್ಲ ಸ್ನೇಹಿತರೆ, ಎಂಥ ಮುದ್ದತೆಯಲ್ಲಿ ಆನ್ಸರ್ನ ಮಾಡ್ತಾ ಇದ್ದಾರೆ ಅಂಕಲ್ ಅಂತ ನೋಡ್ಬೋದು. ಈ ಮುದ್ದತೆಗೆ ನಾವೇನು ಹೇಳೋಕ್ಕಾಗಲ್ಲ. ಈ ನಮ್ಮ ದಿನಚರಿಗೆ ನಿಮಗೆ ಸ್ವಾಗತ ಸುಸ್ವಾಗತ ಹೇಳ್ಬೋದು ಅಷ್ಟೇ. ಅವರ ಪ್ರೀತಿ ವಿಶ್ವಾಸ ಸದಾ ನಮ್ಮ ಮೇಲೆ ಇರಲಿ ಅಂತ ನೋಡ್ಬೋದು ಸ್ನೇಹಿತರೆ. ನಾವು ಕೂಡ ಬೆಳಗ್ಗೆನೇ ಬಂದು ಐಟಮ್ಗಳೆಲ್ಲ ರೆಡಿ ಮಾಡೋದ್ರಲ್ಲಿ ತುಂಬಾ ಬಿಸಿ ಇದ್ದೀವಿ. ಯಾವ ರೀತಿಯಾದಂಥ ಕೆಲಸ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ ಕೂಡ ನೋಡ್ಬೋದು.
ಆಯ್ತು, ಆಮೇಲೆ.
ಸ್ನೇಹಿತರೆ, ಹೊಸ ಪೊರಕೆ ತಂದಿದ್ದೀವಿ. ಅಡ್ಜಸ್ಟಬಲ್ ಆಗಿ ನೋಡಿ ಚೆಕ್ ಮಾಡ್ಕೊಳ್ಬೇಕು. ಎಷ್ಟು ಬೇಕಷ್ಟ ಕಟ್ ಮಾಡಿ ನೀಟಾಗಿ ಮಡಿಕೊಂಡ್ರೆ ಚಿಕ್ಕ ಬರುತ್ತೆ. ಮುಂದೆ ತುದಿ ಜಾಸ್ತಿ ಇಡೋಕೆ ಹೋಗ್ಬೇಡಿ, ಕಟ್ ಮಾಡಿ ಮಡಿಕೊಳ್ಳಿ, ಯೂಸ್ ಮಾಡಿ ಹೊಸ ಬರ್ಲು. ಒಬ್ಬೊಬ್ರು ಹೇಳ್ತಾ ಇರ್ತಾರೆ ಬರ್ಲು ಯೂಸ್ ಮಾಡ್ತಾರೆ ಅಂತ. ಕಾವು ಕಾರಣ ಕಾವು ಜಾಸ್ತಿ ಇರುತ್ತೆ, ಬರ್ಲನ್ನೇ ಯೂಸ್ ಮಾಡಬೇಕು, ಇನ್ನೇನು ಯೂಸ್ ಮಾಡೋಕ್ಕಾಗಲ್ಲ. ಸರಿನಾ? ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
ಆಯ್ತು ಬಿಡು.
ಹಂಗಲ್ಲ ಕಣ್ರಿ ಗಡಬ್ಬವ್ರೆ, ನಾವೇನು ಹೇಳ್ತೀವಿ ಅಂತಂದರೆ ತುಂಬಾ ಕಾವಿರುತ್ತೆ. ಆ ಕಾವಿದ್ದಾಗ ಜಾಸ್ತಿ ಆರ್ಡ್ರುಗಳು ಹಾಕ್ಬೇಕಾದ್ರೆ ಕೈಲಿ ನೀರು ಹರಿಸ್ಬಿಟ್ಟು ವರ್ಷಕ್ಕೆ ಹೋದರೆ ಸುಡುತ್ತಲ್ವಾ, ಅದಕ್ಕೋಸ್ಕರ ನಾನು ಅಷ್ಟು ಹೇಳ್ದೆ ಅಷ್ಟೇ ಕಣ್ರಿ ಗಡಬ್ಬರೇ, ಬೇಜಾರು ಮಾಡ್ಕೋಬೇಡಿ. ಬೇರೆ ಯಾರಾದರೂ ಕೂಡ ಅದ್ರ ಬಗ್ಗೆ ಜಾಸ್ತಿ ಕಮೆಂಟ್ಗಳು ಹಾಕೋಕ್ಬೇಡಿ ಸ್ನೇಹಿತರೆ. ತುಂಬ ಕಾವಿರುತ್ತೆ, ಅದಕ್ಕೋಸ್ಕರ ಯೂಸ್ ಮಾಡ್ತೀವಿ ಹೊರತು ಇನ್ನು ಯಾವುದೇ ಬೇರೆ ಉದ್ದೇಶಕ್ಕೆ ಯೂಸ್ ಮಾಡಲ್ಲ. ಒಳ್ಳೆ ಬರ್ಲನ್ನೇ ಯೂಸ್ ಮಾಡ್ತೀವಿ, ಸರಿನಾ? ಅರ್ಥ ಮಾಡ್ಕೊಳ್ಳಿ.
ಯಾವರು?
ಇರೋಣ ಬಿದ್ರಳ್ಳಿ ಇರೋಣ. ಈ ಕಡೆ.
ಬಿದ್ರಳ್ಳಿ ಅಲ್ಲ ನೀವು?
ಈ ಕಡೆ.
ಯಾವ ಕಡೆನಾದ್ರು ಬರ್ಮ, ಅದೇನೋ ಫೋಟೋ ಹಿಡಿತಾ ಇದ್ದೀವಿ, ಹಿಡ್ಕೊ, ನನ್ನ ಹಿಡ್ಕೊ.
ಹಿಡಿದ್ನಲ್ಲ ಅಲ್ಲೇ.
ಹಳ್ಳಿ ಜನ ಒಳ್ಳೆ ಜನ, ತಳುಕು ಬಳಕು ತಿಳಿಯದ ಜನ ಅನ್ನೋ ಹಾಗೆ ಸ್ನೇಹಿತರೆ ತಾತಪ್ಪವರವರ ಮನದಾಳದ ಮಾತುಗಳನ್ನ ಆಡಿದ್ದಾರೆ. ವಿಡಿಯೋನ ಮಾಡ್ತಿದ್ದೋ ಹಾಗೆ ಅವ್ರದ್ದೊಂದು ವಿಡಿಯೋನ ತಗೊಂಡು ತುಂಬ ಮನಸ್ಫೂರ್ತಿಯಾಗಿ ಏನು ಹೇಳಬೇಕು ಅನ್ನೋದನ್ನ ಹೇಳಿದ್ದಾರೆ ಸ್ನೇಹಿತರೆ. ನಾನು ಏನು ಹೇಳ್ತೀನಿ ಅಂದರೆ ಸ್ನೇಹಿತರೆ ಕೇಳಿ, ದೋಸೆಯ ಬಿಸಿ ಬಿಸಿ ಹಾಕೊಟ್ಟಾಗಲೇ ಅದಕ್ಕೆ ರುಚಿ ಮತ್ತು ಅಂದ ಸಿಗೋದು ಸ್ನೇಹಿತರೆ. ಅದಕ್ಕೋಸ್ಕರ ಸ್ವಲ್ಪ ಕಾದು ಇಸ್ಕೊಳ್ಳಿ, ಅದೊಂದು ನನ್ನ ದೊಡ್ಡ ಬೇಡಿಕೆ ಸ್ನೇಹಿತರೆ, ಅಷ್ಟೇ, ಇನ್ನೇನಿಲ್ಲ. ಆನಂತರ ನಮಗೆ ಯಾವಾಗ ಖುಷಿಯಾಗುತ್ತೆ ಅಂದರೆ ಸ್ನೇಹಿತರೆ, ಈ ರೀತಿ ಪಾತ್ರೆಯಲ್ಲಿ ಐಟಮ್ಗಳು ಖಾಲಿ ಆದಾಗಂತೂ ಮನಸ್ಸಿಗೆ ತುಂಬಾ ಸಂತೋಷ ಆಗುತ್ತೆ. ಕಸ್ಟಮರ್ಗಳು ಕೂಡ ಅಷ್ಟೇ, ತುಂಬಾ ಚೆನ್ನಾಗಿ ಬರ್ತಾಯಿದ್ದೀರಾ, ಬನ್ನಿ ನಿಧಾನಕ್ಕೆ ತಿನ್ನಿ, ಈಸ್ಕೊಳ್ಳಿ, ಸ್ವಲ್ಪ ದುಡಿತಾ ಇರ್ತೀರಾ, ಸ್ವಲ್ಪ ನಾಷ್ಟ ಮಾಡುವಾಗಾದ್ರು ಸ್ವಲ್ಪ ಸಮಾಧಾನದಿಂದ ನಾಷ್ಟನ ಇಸ್ಕೊಂಡು ನಾಷ್ಟ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ ಸ್ನೇಹಿತರೆ. ನಿಮ್ಮ ಸಮಯವನ್ನು ಆ ಟೈಮಲ್ಲಿ ಕೊಡಿ.
ಹಣ ಬಂದ, ಹಣ ಬಂದ, ಹಣ ಬಂದ.
ಅಣ್ಣ ಕ್ಯಾಮ್ರಾ ಆನ್ ಮಾಡಕ್ ಮುಂಚೆ ಡೈಲಾಗ್ ಹೇಳ್ತಿದ್ದ, ಈಗ ಡೈಲಾಗ್ನೇ ಹೇಳ್ತಾ ಇಲ್ಲ.
ಗೆಳೆಯರ ಜೊತೆ ಎರಡು ಮೂರು ಮಾತುಗಳನ್ನು ಆಡ್ಕೊಂಡು ಸ್ನೇಹಿತರೆ ಪಾತ್ರೆ ತೊಳೆದೆ. ಅನಂತರ ಕೇಮ್ ದೊಡ್ಡಿಗೆ ಹೋಗ್ಬೇಕಾಯ್ತು, ಕೇಮ್ ದೊಡ್ಡಿಗೆ ಹೋದೆ. ನಮ್ಮ ಲೋಕೇಶ್ ಅವರ ಅಂಗಡಿಗೆ ಹೋಗಿ ತರಕಾರಿ ತಗೊಂಡೆ. ಆನಂತರ ನಮ್ಮ ತಾಯಿಯವ್ರನ್ನ ಕರ್ಕೊಂಡೋಗಿದೆ. ಏನಿಲ್ಲ ದೊಡ್ಡಿಗೆ ಬಾ, 2 ನಿಮಿಷ ಹೋಗಿ ಬರೋಣ ಅಂತಾರೆ. ಫೈನಲ್ ಆಗಿ ನೋಡಿದ್ರೆ ಇಷ್ಟೊಂದು ಸಾಮಾನು ತೆಗೆಸ್ಕೊಂಡು ಬರ್ತಾರೆ. ಅದಕ್ಕೆ ಇವ್ರನ್ನ ಕರ್ಕೊಂಡು ಹೋಗಲ್ಲ.
ಅಷ್ಟೇ.